ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ಪ್ರತಿಯೊಂದು ಪಾಠದ LBA ಪರೀಕ್ಷೆಗೆ ಉಪಯೋಗವಾಗುವ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಈ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಗೆ ಬರುವಂತಹ ಸಂಭವ ಅತಿ ಹೆಚ್ಚು ಇರುವುದರಿಂದ ಈ ರೀತಿಯ ವಿಡಿಯೋಗಳನ್ನು ಮಿಸ್ ಮಾಡಿಕೊಳ್ಳಬೇಡಿ. ಮುಂಬರುವ ವಾರ್ಷಿಕ ಪರೀಕ್ಷೆಗೆ ಅತಿ ಉಪಕಾರಿಯಾಗಬಲ್ಲವು. ಬನ್ನಿ, ವಿಡಿಯೋ ಶುರು ಮಾಡೋಣ. 9ನೇ ತರಗತಿ ವಿಜ್ಞಾನ ವಿಷಯದ ಬಲ ಮತ್ತು ಚಲನೆಯ ನಿಯಮಗಳು, Force and Laws of Motion ಪಾಠದ ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೆಗಳು ಮತ್ತು ಉತ್ತರಗಳು. ರೋಮನ್ ನಂಬರ್ 1, ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಿಗೆ ಉತ್ತರಿಸಿರಿ. 1. ಚಲಿಸುವ ರೈಲಿನಲ್ಲಿರುವ ಪ್ರಯಾಣಿಕನು ತನ್ನ ಹಿಂದೆ ಬೀಳುವಂತೆ ನಾಣ್ಯವನ್ನು ಎಸೆಯುತ್ತಾನೆ. ಇದರ ಅರ್ಥ ರೈಲಿನ ಚಲನೆ ಎ ಏಕರೂಪ, ಬಿ ವೇಗೋತ್ಕರ್ಷಿತ, ಸಿ ಹಿಮ್ಮೆಟ್ಟುವಿಕೆ, ಡಿ ವೃತ್ತಾಕಾರದ ಹಳಿಗಳ ಉದ್ದಕ್ಕೂ. ಉತ್ತರ ಬಿ ವೇಗೋತ್ಕರ್ಷಿತ. 2. ಜಡತ್ವ ನಿಯಮದ ಇನ್ನೊಂದು ಹೆಸರು. ಎ ನ್ಯೂಟನಿನ ಮೊದಲ ಚಲನೆಯ ನಿಯಮ, ಬಿ ನ್ಯೂಟನಿನ ಎರಡನೆಯ ಚಲನೆಯ ನಿಯಮ, ಸಿ ನ್ಯೂಟನಿನ ಮೂರನೆಯ ಚಲನೆಯ ನಿಯಮ, ಡಿ ಸಂವೇಗ ಸಂರಕ್ಷಣೆಯ ನಿಯಮ. ಉತ್ತರ ಎ ನ್ಯೂಟನಿನ ಚಲನೆಯ ಮೊದಲ ನಿಯಮ. 3. ವಸ್ತುವಿನ ಸಂವೇಗದ ಬದಲಾವಣೆಯ ದರವು ಇದಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಎ ವಸ್ತುವಿನ ದ್ರವ್ಯರಾಶಿ, ಬಿ ವಸ್ತುವಿನ ವೇಗ, ಸಿ ವಸ್ತುವಿನ ಮೇಲೆ ಅನ್ವಯಿಸಲಾದ ನಿವ್ವಳ ಬಲ, ಡಿ ವಸ್ತುವಿನ ವೇಗೋತ್ಕರ್ಷ. ಉತ್ತರ ಸಿ ವಸ್ತುವಿನ ಮೇಲೆ ಅನ್ವಯಿಸಲಾದ ನಿವ್ವಳ ಬಲ. ಈ ಕೆಳಗಿನ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿರಿ. 4. ಶೂನ ಅಡಿಭಾಗ ಏಕೆ ಸವೆಯುತ್ತದೆ? ಉತ್ತರ: ಶೂನ ಅಡಿಭಾಗ ಮತ್ತು ಭೂಮಿಯ ಮೇಲೆ ನಡುವಿನ ಘರ್ಷಣೆಯಿಂದಾಗಿ ಶೂನ ಅಡಿಭಾಗವು ಸವೆಯುತ್ತದೆ. 5. ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗವಾದಾಗ ಯಾವ ಪರಿಣಾಮಗಳನ್ನು ಉಂಟುಮಾಡುತ್ತದೆ ತಿಳಿಸಿ. ಉತ್ತರ: ಇದು ವಸ್ತುವಿನ ಚಲನೆಯ ಸ್ಥಿತಿಯಲ್ಲಿ ಬದಲಾವಣೆಯನ್ನು ತರಬಹುದು. ಇದು ವಸ್ತುವನ್ನು ವಿರೂಪಗೊಳಿಸಬಹುದು. 6. ರಾಕೆಟ್ ಕಾರ್ಯನಿರ್ವಹಿಸುವ ತತ್ವವನ್ನು ಹೆಸರಿಸಿ. ಉತ್ತರ: ನ್ಯೂಟನಿನ ಚಲನೆಯ ಮೂರನೆಯ ನಿಯಮ. ಈ ಕೆಳಗಿನ ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿರಿ. 7. ಸಂತುಲಿತ ಮತ್ತು ಅಸಂತುಲಿತ ಬಲಗಳ ನಡುವಿನ ಒಂದು ವ್ಯತ್ಯಾಸವನ್ನು ಬರೆಯಿರಿ. ಉತ್ತರ: ಎಲ್ಲ ದಿಕ್ಕುಗಳಿಂದ ವಸ್ತುವಿನ ಮೇಲೆ ವರ್ತಿಸುವ ಬಲಗಳು ಸಮವಾಗಿದ್ದಾಗ ಅವು ಪರಸ್ಪರ ಪರಿಣಾಮವನ್ನು ರದ್ದುಗೊಳಿಸುತ್ತವೆ ಮತ್ತು ಅವುಗಳನ್ನು ಸಂತುಲಿತ ಬಲಗಳು ಎಂಬ ಕರೆಯಲಾಗುತ್ತದೆ. 8. ಒಂದೇ ವೇಗದಲ್ಲಿ ಚಲಿಸುವ ಕ್ರಿಕೆಟ್ ಚೆಂಡಿಗೆ ಹೋಲಿಸಿದರೆ ಟೆನ್ನಿಸ್ ಚೆಂಡನ್ನು ನಿಲ್ಲಿಸುವುದು ಸುಲಭ. ಏಕೆ? ಉತ್ತರ: ಟೆನ್ನಿಸ್ ಚೆಂಡು ಕ್ರಿಕೆಟ್ ಚೆಂಡಿನಿಂದ ಹಗುರವಾಗಿರುತ್ತದೆ, ಕಡಿಮೆ ದ್ರವ್ಯರಾಶಿ ಹೊಂದಿರುತ್ತದೆ. ಅದೇ ವೇಗದಲ್ಲಿ ಚಲಿಸುವ ಟೆನ್ನಿಸ್ ಚೆಂಡು ಕ್ರಿಕೆಟ್ ಚೆಂಡಿಗಿಂತ ಕಡಿಮೆ ಸಂವೇಗವನ್ನು ಹೊಂದಿರುತ್ತದೆ. ಕಡಿಮೆ ಸಂವೇಗ ಹೊಂದಿರುವ ಟೆನ್ನಿಸ್ ಚೆಂಡನ್ನು ನಿಲ್ಲಿಸುವುದು ಸುಲಭ. ಈ ಕೆಳಗಿನ 3 ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿರಿ. 9. ಕ್ರಿಕೆಟ್ ಆಟಗಾರನು ಚೆಂಡನ್ನು ಹಿಡಿಯುವಾಗ ತನ್ನ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತಾನೆ, ಏಕೆ? ಉತ್ತರ: ವೇಗವಾಗಿ ಚಲಿಸುವ ಕ್ರಿಕೆಟ್ ಚೆಂಡು ಹೆಚ್ಚು ಸಂವೇಗವನ್ನು ಹೊಂದಿರುತ್ತದೆ. ಈ ಚೆಂಡನ್ನು ನಿಲ್ಲಿಸುವಲ್ಲಿ ಅಥವಾ ಹಿಡಿಯುವಲ್ಲಿ ಅದರ ಸಂವೇಗ ಶೂನ್ಯಕ್ಕೆ ಇಳಿಯುತ್ತದೆ.
ಕ್ರಿಕೆಟ್ ಆಟಗಾರನು ವೇಗದ ಚೆಂಡನ್ನು ಹಿಡಿಯಲು ತನ್ನ ಕೈಗಳನ್ನು ಹಿಂದಕ್ಕೆ ಚಲಿಸಿದಾಗ ಚೆಂಡಿನ ಸಂವೇಗವನ್ನು ಶೂನ್ಯಕ್ಕೆ ಇಳಿಸಲು ತೆಗೆದುಕೊಳ್ಳುವ ಸಮಯ ಹೆಚ್ಚಾಗುತ್ತದೆ. ಚೆಂಡನ್ನು ನಿಲ್ಲಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದರಿಂದ ಚೆಂಡಿನ ಸಂವೇಗ ಬದಲಾವಣೆಯ ದರ ಕಡಿಮೆಯಾಗುತ್ತದೆ. ಆದ್ದರಿಂದ ಆಟಗಾರನ ಕೈಗಳ ಮೇಲೆ ಸಣ್ಣ ಬಲವನ್ನು ಪ್ರಯೋಗಿಸಲಾಗುತ್ತದೆ. ಆದ್ದರಿಂದ ಆಟಗಾರನ ಕೈಗಳು ಗಾಯಗೊಳ್ಳದೇ ಇರಬಹುದು ಅಥವಾ ಕಡಿಮೆ ಗಾಯಗಳನ್ನು ಪಡೆಯಬಹುದು. ಸೀಟ್ ಬೆಲ್ಟ್ಗಳು ಪ್ರಯಾಣಿಕರ ಸಂವೇಗವನ್ನು ಹೆಚ್ಚು ನಿಧಾನವಾಗಿ ಕಡಿಮೆಯಾಗುತ್ತದೆ ಮತ್ತು ಗಾಯಗಳನ್ನು ತಡೆಯುತ್ತವೆ. ಈ ಕೆಳಗಿನ 4 ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. 11. ಜಡತ್ವ ಎಂದರೇನು? ವಿಭಿನ್ನ ರೀತಿಯ ಜಡತ್ವಗಳು ಯಾವುವು? ಪ್ರತಿಯೊಂದು ಸಂದರ್ಭದಲ್ಲೂ 2 ಉದಾಹರಣೆಗಳನ್ನು ನೀಡಿ. ಉತ್ತರ: ದೇಹವು ತನ್ನ ವಿಶ್ರಾಂತಿ ಸ್ಥಿತಿಯನ್ನು ಅಥವಾ ಏಕರೂಪದ ಚಲನೆಯ ಸ್ಥಿತಿಯನ್ನು ಸ್ವತಃ ಬದಲಾಯಿಸಲು ಆಗದೇ ಇರುವ ಅಸಮರ್ಥತೆಯನ್ನು ಜಡತ್ವ ಎಂದು ಕರೆಯಲಾಗುತ್ತದೆ. ವಿಧಗಳು: ವಿಶ್ರಾಂತಿಯ ಜಡತ್ವ. ಉದಾಹರಣೆ 1. ಒಂದು ಕಾರ್ಡನ್ನು ಬೆರಳಿನಿಂದ ಫ್ಲಿಕ್ ಮಾಡಿದಾಗ ಅದರ ಮೇಲೆ ಇರಿಸಲಾದ ನಾಣ್ಯವು ಟಂಬ್ಲರ್ನಲ್ಲಿ ಬೀಳುತ್ತದೆ. 2. ವೇಗವಾಗಿ ಚಲಿಸುವ ಕ್ಯಾರಂ ಸ್ಟ್ರೈಕರ್ ಅದನ್ನು ಹೊಡೆದಾಗ ರಾಶಿಯ ಕೆಳಭಾಗದಲ್ಲಿರುವ ಕ್ಯಾರಂ ನಾಣ್ಯವನ್ನು ಮಾತ್ರ ತೆಗೆದುಹಾಕಲಾಗುತ್ತದೆ. ಚಲನೆಯ ಜಡತ್ವ. ಉದಾಹರಣೆ: ಚಲಿಸುವ ಬಸ್ ಇದ್ದಕ್ಕಿದ್ದಂತೆ ನಿಂತಾಗ ಲಗೇಜ್ ಬಸ್ನ ಮುಂದಕ್ಕೆ ಸಾರಿ ಬೀಳಬಹುದು. ಬಸ್ ಇದ್ದಕ್ಕಿದ್ದಂತೆ ನಿಂತಾಗ ನಾವು ಮುಂದೆ ಬೀಳುತ್ತೇವೆ. 2. 10 ಕೆಜಿ ದ್ರವ್ಯರಾಶಿಯ ವಸ್ತುವು 5 ಮೀಟರ್ ಎತ್ತರದಿಂದ ಬಿದ್ದರೆ ಅದು ನೆಲಕ್ಕೆ ಎಷ್ಟು ಸಂವೇಗವನ್ನು ವರ್ಗಾಯಿಸುತ್ತದೆ? ಉತ್ತರ: ದತ್ತಾಂಶ G is equal to 10 ms minus 2. ಎತ್ತರ 5 ಮೀಟರ್, ದ್ರವ್ಯರಾಶಿ 10 ಕೆಜಿ. ಚಲನೆಯ ಸಮೀಕರಣಗಳು v square is equal to u square plus 2gh. ಇರುವ ಎಲ್ಲಾ ದತ್ತಾಂಶವನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಉತ್ತರ 100 kg metre per second ಆಗುತ್ತದೆ.